ವಿದುರಾಶ್ವತ್ಥದಲ್ಲಿ ಮೇ 12ರಂದು ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಬೃಹತ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಂತ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ತಿಳಿಸಿದರು. ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಆಶಯದ ಹರ್ಘರ್ ತಿರಂಗ ಯೋಜನೆಯ ಅಂಗವಾಗಿ ಗೌರಿಬಿದನೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಶ್ರೀ ವಿದುರಾಶ್ವತ್ಥದಲ್ಲಿ ದಿನಾಂಕ 12/8/2025ರಂದು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಬೃಹತ್ ಕಾರ್ಯಕ್ರಮ ಮತ್ತು ವೀರ ಯೋಧರ ಸ್ಮಾರಕಗಳಿಗೆ ನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇಶಪ್ರೇಮಿಗಳು, ಬಿಜೆಪಿ ಪಕ್ಷದ ಮುಖಂಡರು, ಮಹಿಳಾ ಮೋರ್ಚಾದ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಷಡ್ಯಂತ್ರ ರೂಪಿಸಿ ಚಿಕ್ಕಬಳ್ಳಾಪುರ ಸಂಸದರಾದ ಕೆ ಸುಧಾಕರ್ ಅವರನ್ನ A1 ಆರೋಪಿ ಮಾಡಿರುವುದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಿದ್ದಾರೆ ಎಂದ ಅವರು, ಇದೇ ಕಾಂಗ್ರೆಸ್ ಪಕ್ಷದ ಶಾಸಕರಾದ ಪೊನ್ನಣ್ಣನವರ ಹೆಸರು ಬರೆದು ಓರ್ವ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ತಾನೆ, ಆದರೆ ಆ ಒಂದು ಆರೋಪದಲ್ಲಿ ಪೊನ್ನಣ್ಣನವರ ಹೆಸರು ಸೇರಿಸೇ ಇರೋದಿಲ್ಲ, ಇದು ಕಾಂಗ್ರೆಸ್ ಪಕ್ಷ ಮಾಡ್ತಿರುವ ಪಿತೂರಿ ಅಂದರು. ಯಲಹಂಕ ಕ್ಷೇತ್ರದ ಶಾಸಕರಾದ ವಿಶ್ವನಾಥ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದೆ ಎಂದು ಬಿಜೆಪಿ ಪಕ್ಷದ ಪ್ರಭಾವಿ ವ್ಯಕ್ತಿಗಳ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಪೊಲೀಸ್ ಕೇಸುಗಳನ್ನು ಹಾಕೋದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮೊದಲಿನಿಂದಲೂ ಕೂಡ ಇದೇ ರೀತಿ ಮಾಡ್ತಿದ್ದಾರೆ, ಇದನ್ನು ನಾವು ಖಂಡಿಸ್ತೇವೆ ಅಂದರು. ಇದೇ ಸಂದರ್ಭದಲ್ಲಿ ದೊಡ್ಡಬಳ್ಳಾಪುರ ಕ್ಷೇತ್ರದ ಶಾಸಕರಾದ ಧೀರಜ್ ಮುನಿರಾಜು, ರಾಜ್ಯ ಕಾರ್ಯದರ್ಶಿಗಳಾದ ಸಿ ಮುನಿರಾಜು, ಶಿಡ್ಲಘಟ್ಟದ ಮಾಜಿ ಶಾಸಕರಾದ ಎಂ ರಾಜಣ್ಣ, ಚಿಂತಾಮಣಿ ತಾಲೂಕು ಮುಖಂಡರಾದ ವೇಣುಗೋಪಾಲ್, ನಿಕಟಪೂರ್ವ ಅಧ್ಯಕ್ಷ ರಾಮಲಿಂಗಪ್ಪ, ಮರಳುಕುಂಟೆ ಕೃಷ್ಣಮೂರ್ತಿ, ತಾಲೂಕು ಮುಖಂಡರಾದ Ravinarayana Reddy, Bagepalli Muniraju, doctor Shashidhar, BN Ranganath, Madhu Suryanarayana Reddy, Sikal Anandagowda, Surendregowda, Nagabhushana Swamy, Bharath Reddy, Ramesh Rao, market Mohan, Jayanna, Koradirlappa, Harish, Ashwathappa, Munilakshmamma, Chaitra Madakari, Parvathamma ಮುಂತಾದವರು ಉಪಸ್ಥಿತರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆಗಸ್ಟ್ 15ನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಮ್ಮ ಬಿಜೆಪಿಯ ಪಕ್ಷದ ವತಿಯಿಂದ ಮೋದಿಜಿಯವರು ಮನ್ ಕಿ ಬಾತ್ ಅಲ್ಲಿ ಕರೆ ಕೊಟ್ಟಿದ್ದಾರೆ. ಅವರ ಕರೆಯ ಮೇರೆಗೆ ಹರ್ ಘರ್ ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮ ನಿಟ್ಟಿನಲ್ಲಿ ಇವತ್ತು ರಾಜ್ಯದಲ್ಲಿ ಸುಮಾರು ಕಡೆ ನಮ್ಮ ಪಕ್ಷದ ಪ್ರಮುಖರು ಹೋಗಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ 12ನೇ ತಾರೀಕು ನಮ್ಮ ಗೌರಿಬಿದನೂರಲ್ಲಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ BY Vijendra ಅಣ್ಣ ಅವರು ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಾವು 12ನೇ ತಾರೀಕು ಮಾಡಬೇಕು ಅಂತ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಜಿಲ್ಲೆಯ ಪ್ರಮುಖರಾಗಿರ್ತಕ್ಕಂಥವ್ರನ್ನ ಇವತ್ತು ಪೂರ್ವಭಾವಿ ಸಭೆಗೆ ಕರೆದಿದ್ದೀವಿ. ಅದರ ನಿಟ್ಟಿನಲ್ಲಿ ಅದರ ಜೊತೆಗೆ ಇವತ್ತು ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಮೇಲೆ ಕಾಂಗ್ರೆಸ್ನ ಸರ್ಕಾರದಲ್ಲಿ ಯಾವ ರೀತಿ ಅಧಿಕಾರವನ್ನು ದುರುಪಯೋಗ ಪಡ್ಕೊಂತ ಇರ್ತಕ್ಕಂಥದ್ದು ಒಂದು ಉದಾಹರಣೆಯಾಗಿದೆ. ಇದನ್ನ ತೀವ್ರವಾಗಿ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಅವ್ರನ್ನ A1 ಆರೋಪಿಯಾಗಿ ಮಾಡಿರ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ
ಸ್ವಲ್ಪ ದಾರಿ ಬಿಡ್ರಿ, ಎಲ್ಲಿ ಇಲ್ಲೇ ಹೋಗ್ರಿ, ನೀವು ಇದು ಪಕ್ಕಕ್ಕೆ ಹೋಗ್ರಿ.
ದುರುಪಯೋಗ ಪಡ್ಕೊಂಡು ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಕ್ಕಂಥ ಏನು ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ನಿಟ್ಟಿನಲ್ಲಿ ಇವತ್ತು ನಮ್ಮ ಯಲಹಂಕ ಶಾಸಕರಾದ ವಿಶ್ವನಾಥ್ ಅಣ್ಣವರು, ನಮ್ಮ ಗೌರಿಬಿದನೂರಿನ ನಾಯಕರಾದಂಥ ರವಿನಾರಾಯಣ ರೆಡ್ಡಿ ಅವರು, ನಿಕಟಪೂರ್ವ ಅಧ್ಯಕ್ಷರಾದ ಚಿಕ್ಕಬಳ್ಳಾಪುರ ರಾಮಲಿಂಗಪ್ಪ ಅವರು, ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಮುಖಂಡರಾದಂಥ ನಮ್ಮ ಮರಳುಗುಂಟಿ ಕೃಷ್ಣಮೂರ್ತಿಯವರು, ಇಲ್ಲಿ ಗೌರಿಬಿದನೂರಲ್ಲಿ ಹೋದ ಬಾರಿ ಕ್ಯಾಂಡಿಡೇಟ್ ಆಗಿದ್ದ ಬಿಜೆಪಿಯಿಂದ ಡಾಕ್ಟರ್ ಶಶಿಧರ್ ಅವರು, ಮಾಜಿ ಶಾಸಕರಾದ ರಾಜಣ್ಣವರು ಹಾಗೂ ನಮ್ಮ ಬಿಜೆಪಿ ಎಲ್ಲ ಮುಖಂಡರು ಇವತ್ತು IBಯಲ್ಲಿ ತಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಕಾರಣ, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದೆ. ಕೊಡಗಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಾಗ ಕಾಂಗ್ರೆಸ್ನ MLA ಹಾಗೂ ಪಣ್ಣಣ್ಣವ್ರು ಅವ್ರ ಹೆಸರು ಕೂಡ ಬರೆದು ಸಾವನ್ನ ಅಪ್ಪಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಆದರೆ FIR ಅಲ್ಲಿ ಅವ್ರ ಹೆಸರುಗಳು ಯಾರ ಹೆಸರುಗಳನ್ನು ಬರ್ದಿಲ್ಲ, ಯಾಕಂದ್ರೆ ಅವರು ಕಾಂಗ್ರೆಸ್ನವರು.
ಕಾಂಗ್ರೆಸ್ ಆದ್ರೆ ಪಕ್ಷದಲ್ಲಿದ್ರೆ FIRಗಳಲ್ಲಿ ಯಾರು ಬರ್ತಕ್ಕಂಥದ್ದು ಅವರು ಅಜೆಂಡಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ವಿರೋಧ ಪಕ್ಷ ಆದ್ರೆ ಯಾವುದೇ ಧೋರಣೆ ಇಲ್ಲ ಅಂದ್ರೆ ಕೂಡ ವಿರೋಧ ಪಕ್ಷಗಳಲ್ಲಿರ್ತಕ್ಕಂಥವ್ರನ್ನ ಬರೀಬೇಕು ಅಂತ ತೀರ್ಮಾನ ಮಾಡಿಕೊಂಡು ಅಧಿಕಾರನ ಕೈಗೆತ್ಕೊಂಡು ಮಾಡಿರ್ತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇದ್ದಾರೆ. ಇವತ್ತೇನು ಚಿಕ್ಕಬಳ್ಳಾಪುರಲ್ಲಿ ಇವತ್ತು ಒಬ್ಬ ಡ್ರೈವರು ಪಾಪ ಸಾಕಷ್ಟು ಹಣ ಸಾಲ ಮಾಡಿ ಏನು ಸರ್ಕಾರ ನೌಕರಿ ಪರ್ಮನೆಂಟ್ ಆಗಬೇಕು ಅಂತ ಪಾಪ ಕಾರ್ಯಕರ್ತರು ಆಸೆ ತೋರಿಸಿ ಅವ್ರ ಹತ್ರ ದುಡ್ಡು ತಿಂದಿರ್ತಕ್ಕಂಥದ್ದು ಇದು ಇವತ್ತು ಎಲ್ಲರಿಗೂ ಗೊತ್ತಾಗಿರ್ತಕ್ಕಂಥ ವಿಷಯ. ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಹೇಳಿ ಅವರು ದುಡ್ಡು ತಗೊಂಡಿದ್ದಾರೆ. ಪಾಪ ದುಡ್ಡುಗೋಸ್ಕರ ಇವತ್ತು ಅವತ್ತು ಏನು ನೇಣಾಕೊಂಡಿದ್ದಾನೆ ಪಾಪ ಅವರ ಕುಟುಂಬಕ್ಕೆ ದೇವರು ಈ ಒಂದು ಬಾಧೆನ ಹೊರಿತಕ್ಕಂಥದ್ದು, ಅವ್ರಾಗಿರ್ತಕ್ಕಂಥ ಅನ್ಯಾಯನ ನಾಳೆ ಬೆಳಿಗ್ಗೆ ಕಾಂಗ್ರೆಸ್ನವರು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಲೇಬೇಕು. ಒಬ್ಬ ದಲಿತ ಕುಟುಂಬದಲ್ಲಿರ್ತಕ್ಕಂಥ ಹುಡುಗ, ಯುವಕ, ನೂರಾರು ವರ್ಷ ಬದುಕಬೇಕಾಗಿರೋನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಪಾಪ. ಇವತ್ತು ಯಾರೇ ಆಗಲಿ ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಲೇಬೇಕು. ಆದ್ರೆ ವಿರೋಧ ಪಕ್ಷ ಇಂದಿದ ತಕ್ಷಣನೇ MP ಅವರನ್ನ A1 ಮಾಡಿರ್ತಕ್ಕಂಥದ್ದು ದೊಡ್ಡ ಖಂಡನೀಯ. ಅವ್ರು ಏನಾದ್ರೂ ಅವ್ರನ್ನ ಕೈ ಬಿಡಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲೇ ದೊಡ್ಡ ಮಟ್ಟಕ್ಕೆ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ತನಿಖೆ ಮಾಡ್ಲಿ, ತನಿಖೆ ಮಾಡಿ ಅಪರಾಧ ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೊಡ್ಲಿ, ಅವ್ರಿಗೆ ನ್ಯಾಯ ಕೊಡಿಸ್ಲಿ. ಆದ್ರೆ ಯಾವುದೇ ಒಂದು ತನಿಖೆ ಇಲ್ದಿರನೆ ಅವ್ರ ಅಪರಾಧ ಸ್ಥಾನ ನಿಲ್ಲಿಸ್ಬಿಟ್ಟು A1 ಮಾಡಿರ್ತಕ್ಕಂಥದ್ದು ಖಂಡನೀಯ. ಇದು ನಾವು ಬಿಜೆಪಿ ಪಕ್ಷದಿಂದ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟಕ್ಕೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಅವ್ರ ಹೆಸರನ್ನ ಕೈ ಬಿಡಬೇಕು, ತನಿಖೆ ಮಾಡಲಿ, CBI ಕೊಡ್ಲಿ, ಇಲ್ಲಿರ್ತಕ್ಕಂಥ ಯಾವ್ಯಾವ ಸಂಸ್ಥೆ ಕೊಡ್ತಾರೋ ಎಲ್ಲ ಕೊಟ್ಬಿಟ್ಟು ತನಿಖೆ ಮಾಡಿ ಏನೆಲ್ಲ ಯಾರೆಲ್ಲ ಭಾಗಿಯಾಗಿದ್ದಾರೆ ಅದ್ರಲ್ಲಿ ಆಗಿರ್ತಕ್ಕಂಥ ದುಡ್ಡು ತಿಂದಿರೋರನ್ನ ಅವ್ರನ್ನ ಶಿಕ್ಷೆಗೆ ಕೊಡ್ಲಿ. ಆದ್ರೆ ಇದರಲ್ಲಿ ರಾಜಕೀಯ ಮಾಡ್ತಕ್ಕಂಥದ್ದು ಬೇಡ ಅಂತ ಹೇಳ್ತೀನಿ. ಈ ಸಂದರ್ಭದಲ್ಲಿ ಇದನ್ನು ಕುರಿತು ನಮ್ಮ ವಿಶ್ವಣ್ಣವರು ಇದ್ದಾರೆ. ಅದೇ ರೀತಿ ನಮ್ಮ ದೊಡ್ಡಬಳ್ಳಾಪುರ ಶಾಸಕರಾದ ಧೀರಜ್ ಮುನಿರಾಜು ಅವರು ಈಗಲೂ ಬಂದಿದ್ದಾರೆ, ಅವರು ಮಾತಾಡ್ತಾರೆ. ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋದಂತೂ ಗ್ಯಾರಂಟಿ ಇದ್ರ ಬಗ್ಗೆ. ನಮಸ್ಕಾರ.